ಮೈಕು ಟಿವಿ ರಿಪೋರ್ಟರ್ಗಳನ್ನ ಕಂಡ್ರೆ ಓತಪ್ರೋತವಾಗಿ ಭಾಷಣ ಬಿಗಿಯುವ ಬಾಬಾ ರಾಮದೇವ್ರ ಬೋಲ್ತಿ ಬಂದಾಗುವ ದಿನ ಬಂದಿದೆ. ಮಂಗಳವಾರ ಬಾಬಾ ರಾಮದೇವ್ ಹಾಗೂ ಆತನ ಆಪ್ತ ಬಾಲಕೃಷ್ಣ ಸುಪ್ರೀಂ ಕೋರ್ಟ್ನ ಕಟಕಟೆಯಲ್ಲಿ ಬಂದು ಕೈಕಟ್ಟಿ ನಿಂತಿದ್ದಾರೆ. ನಮ್ಮಿಂದ ತಪ್ಪಾಯಿತು, ಕ್ಷಮಿಸಿಬಿಡಿ ಎಂದು ದೇಶದ ಪರಮೋಚ್ಚ ನ್ಯಾಯಾಲಯದೆದುರು ಗೋಗರೆದು ಕೇಳಿಕೊಂಡಿದ್ದಾರೆ. ಸರ್ಕಾರ ತನ್ನ ಪರವಾಗಿದೆ ಎಂಬ ಧೈರ್ಯದಲ್ಲಿ ಸುಪ್ರೀಂ ಕೋರ್ಟ್ ಆದೇಶವನ್ನೇ ನಿರ್ಲಕ್ಷಿಸಿದ್ದ ಈ ಡೋಂಗಿ ಬಾಬಾ ಈಗ ಸುಪ್ರೀಂ ಕೋರ್ಟ್ಗೆ ಖುದ್ದು ಹಾಜರಾಗಿ ಕ್ಷಮೆ ಕೇಳುವ ಪರಿಸ್ಥಿತಿ ಬಂದು ಬಿಟ್ಟಿದೆ. ಜನರನ್ನ ದಾರಿ ತಪ್ಪಿಸುವ ಜಾಹೀರಾತುಗಳನ್ನ ತಕ್ಷಣ ನಿಲ್ಲಿಸಲು ಸುಪ್ರೀಂ ಕೋರ್ಟ್ ನೀಡಿದ್ದ ಆದೇಶವನ್ನ ಪಾಲಿಸದ ಬಾಬಾ ರಾಮದೇವ್ ಹಾಗೂ ಆತನ ಸಿಇಒ ಆಚಾರ್ಯ ಬಾಲಕೃಷ್ಣ ಖುದ್ದು ಕೋರ್ಟ್ಗೆ ಹಾಜರಾಗಬೇಕು ಎಂದು ಸುಪ್ರೀಂ ಕೋರ್ಟ್ ಆದೇಶ ನೀಡಿತ್ತು. ಮಂಗಳವಾರ ರಾಮದೇವ್ ಹಾಗೂ ಬಾಲಕೃಷ್ಣ ಸುಪ್ರೀಂ ಕೋರ್ಟ್ ಎದುರು ಹಾಜರಾಗಿದ್ದಾರೆ. ಅವರ ವಕೀಲರು ಮತ್ತೆ ಮತ್ತೆ ತಪ್ಪಾಯಿತು, ಕ್ಷಮಿಸಿಬಿಡಿ ಎಂದು ಸುಪ್ರೀಂ ಕೋರ್ಟ್ ಪೀಠಕ್ಕೆ ಮನವಿ ಮಾಡಿದ್ದಾರೆ. ಜಾಹೀರಾತು ಕುರಿತ ಸುಪ್ರೀಂ ಕೋರ್ಟ್ ಆದೇಶ ಪತಂಜಲಿಯ ಮೀಡಿಯಾ ವಿಭಾಗಕ್ಕೆ ತಿಳಿಯದೆ ಈ ಪ್ರಮಾದ ಆಗಿ ಹೋಗಿದೆ ಎಂದು ಸಬೂಬು ನೀಡಿದ್ದಾರೆ. ಆದರೆ ಸುಪ್ರೀಂ ಕೋರ್ಟ್ ಮಾತ್ರ ಖಡಕ್ಕಾಗಿ ರಾಮದೇವ್ಗೆ ಚಾಟಿ ಬೀಸಿದೆ. ನಿಮ್ಮ ಕ್ಷಮೆಯನ್ನು ನಾವು ಸ್ವೀಕರಿಸಲ್ಲ. ನೀವು ಏನು ಮಾಡಿದ್ದೀರಿ ಎಂದು ನಿಮಗೆ ಗೊತ್ತಿಲ್ಲ. ನಾವು ನ್ಯಾಯಾಂಗ ನಿಂದನೆಯ ಪ್ರಕರಣದ ವಿಚಾರಣೆ ಮುಂದುವರಿಸುತ್ತೇವೆ. ನೀವು ಗಂಭೀರ ವಿಷಯಗಳನ್ನ ತಮಾಷೆ ಮಾಡಿಟ್ಟಿದ್ದೀರಿ. ನ್ಯಾಯಾಲಯದ ಆದೇಶ ಉಲ್ಲಂಘನೆಯ ಪರಿಣಾಮ ಏನಾಗಲಿದೆ ಎಂದು ನಿಮಗೆ ಗೊತ್ತಾಗಬೇಕಿದೆ. ರಾಮದೇವ್ ಜೊತೆ ಜೊತೆಗೆ ಸುಪ್ರೀಂ ಕೋರ್ಟ್ ಮೋದಿ ಸರ್ಕಾರಕ್ಕೂ ಕಿವಿ ಹಿಂಡಿದೆ. ತನ್ನ ಔಷಧಿಗಳ ಪ್ರಚಾರ ಮಾಡುವಾಗ ರಾಮದೇವ್ ಅವರ ಕಂಪನಿ ಅಲೋಪತಿ ಔಷಧಿಗಳು ಹಾಗೂ ಚಿಕಿತ್ಸೆಗಳ ಬಗ್ಗೆ ಅಪಪ್ರಚಾರ ಮಾಡಿದೆ. ಆದರೆ ಈ ಬಗ್ಗೆ ಸರ್ಕಾರಕ್ಕೆ ಯಾವುದೇ ಸಮಸ್ಯೆಯೇ ಇದ್ದ ಹಾಗಿಲ್ಲ. ಬದಲಾಗಿ ಅಲೋಪತಿ ಕೂಡ ವಿಮರ್ಶೆಗೆ ಅತೀತ ಅಲ್ಲ ಎಂದು ಸರ್ಕಾರ ಹೇಳುತ್ತಿದೆ ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ. ವೈಜ್ಞಾನಿಕ ಆರೋಗ್ಯ ಪದ್ಧತಿ ಬಗ್ಗೆ ಈ ರೀತಿಯ ಅಪಪ್ರಚಾರಕ್ಕೆ ಮೋದಿ ಸರ್ಕಾರ ತಲೆಕೆಡಿಸಿಕೊಂಡಿಲ್ಲ ಎಂಬುದು ಸುಪ್ರೀಂ ಕೋರ್ಟ್ಗೆ ವಿಚಿತ್ರವಾಗಿ ಕಂಡಿದೆ. ನ್ಯಾಯಮೂರ್ತಿ ಕೊಹ್ಲಿ ಅವರು ಈ ರೀತಿ ನ್ಯಾಯಾಲಯದ ನಿರ್ದೇಶನಗಳನ್ನ ಪಾಲಿಸದೇ ಇರುವುದು ಸರಿಯಲ್ಲ. ಅದಕ್ಕೆ ನೀವು ಕ್ಷಮೆ ಕೇಳಿಬಿಟ್ಟರೆ ನಾವು ಅದನ್ನ ಸ್ವೀಕರಿಸಲು ಸಾಧ್ಯವಿಲ್ಲ. ನಾವು ನಮ್ಮ ವಿಚಾರಣೆ ಮುಂದುವರಿಸಬೇಕಾಗುತ್ತದೆ ಎಂದು ಹೇಳಿದ್ದಾರೆ. ಕೊನೆಗೂ ರಾಮದೇವರ ವಕೀಲರು ಮತ್ತೆ ಮತ್ತೆ ನಿಶ್ಶರ್ತ ಕ್ಷಮೆಯಾಚಿಸಿ ಅವರೇ ಖುದ್ದು ಬಂದಿದ್ದಾರೆ, ನಮ್ಮಿಂದ ತಪ್ಪಾಗಿದೆ ಎಂದು ಕ್ಷಮೆ ಕೇಳಿದ್ದಾರೆ ಎಂದಾಗ ಸುಪ್ರೀಂ ಕೋರ್ಟ್ ಅವರಿಗೆ ಇನ್ನೊಂದು ಅವಕಾಶ ಕೊಟ್ಟಿದೆ. ಇನ್ನೊಂದು ಸಮರ್ಪಕ ಅಫಿಡವಿಟ್ ಸಲ್ಲಿಸಬೇಕು. ರಾಜ್ಯ ಲೈಸೆನ್ಸಿಂಗ್ ಅಥಾರಿಟಿ ಕೂಡ ಈ ವಿಷಯದಲ್ಲಿ ಸರಿಯಾಗಿ ಕೆಲಸ ಮಾಡಿಲ್ಲ. ಏಪ್ರಿಲ್ 10ಕ್ಕೆ ಮತ್ತೆ ವಿಚಾರಣೆ ನಡೆಯಲಿದೆ. ಆಗ ಪುನಃ ರಾಮದೇವ್ ಹಾಗೂ ಬಾಲಕೃಷ್ಣ ಕೋರ್ಟ್ನಲ್ಲಿ ಹಾಜರಿರಬೇಕು ಎಂದು ಆದೇಶ ನೀಡಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಇಷ್ಟೆಲ್ಲ ಮಂಗಳಾರತಿಯಾಗಿ ಹೊರಬಂದ ರಾಮದೇವ್ ಅವರನ್ನ ಪತ್ರಕರ್ತರು ಪ್ರಶ್ನಿಸಲಾರಂಭಿಸಿದ್ರು. ನೀವು ಯಾಕೆ ಸುಳ್ಳು ಹೇಳಿದ್ರಿ? ಯಾಕೆ ಅಪಪ್ರಚಾರ ಜಾಹೀರಾತು ಕೊಟ್ರಿ? ಈಗ ಸುಪ್ರೀಂ ಕೋರ್ಟ್ ನಿಮ್ಗೆ ಛೀಮಾರಿ ಹಾಕಿತಲ್ಲ ಎಂದು ಕೇಳಿದ್ದಾರೆ. ಆದರೆ ಅದಕ್ಕೆ ಉತ್ತರಿಸಲು ಭಾಷಣವೀರ ರಾಮದೇವ್ ಬಳಿ ಏನೂ ಇರಲಿಲ್ಲ. ದೇಶದ ವಿದೇಶದ ಎಲ್ಲಾ ವಿಷಯಗಳ ಬಗ್ಗೆ ಜನರಿಗೆ ಜ್ಞಾನ ನೀಡುವ ರಾಮದೇವ್ ಇವತ್ತು ಮಾತ್ರ ಏನೂ ಮಾತಾಡಲು ಸಾಧ್ಯವಾಗದೆ ಗಪ್ಚುಪಾಗಿ ಬಿಟ್ರು.